ಪೂರ್ವಜರವರು ಬೆಳಿಲಿಕ್ಕೆ ಅಥವಾ ಕಾಂಗ್ರೆಸ್ನಲ್ಲಿ ಹೆಸರು ಮಾಡಲಿಕ್ಕೆ ವಿಶ್ವನಾಥ್ ಅನ್ನೋ ಪದನಾಮ ಏನ್ ಬೇಕಾಗಿಲ್ಲ.
ಈಗ ಪ್ರತಿಯೊಬ್ಬರಿಗೂ ಗೊತ್ತು ಸರ್, ಈಗ ಪೂರ್ವಜ್ ಅಂತ ಆ ಹೆಸರು ಬರ್ತಾ ಇದ್ದಂಗೆ ಹಿಂದ್ಗಡೆ ವಿಶ್ವನಾಥ್ ಅಂತ ಇದೆ, ಇಂಥವ್ರ ಮಗ ಅಂತ ಪ್ರತಿಯೊಬ್ಬರಿಗೂ ಗೊತ್ತು.
ಕೆ ಆರ್ ನಗರ ಶಾಸಕರಾದಂತಹ ರವಿಶಂಕರ್ ಅವರು ನಿಮ್ಮನ್ನ ಕರೆದ್ರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ? ಕೆ ಆರ್ ನಗರ ಕೆ ಆರ್ ನಗರಕ್ಕೆ ಹೋಗ್ತೀರಾ ರವಿಶಂಕರ್ ಅವರು?
ರವಿಶಂಕರ್ ಅವ್ರು ನಮ್ಮ ಅಣ್ಣನ ಲೆಕ್ಕಾಚಾರ ಸರ್, ಖಂಡಿತ ಅವ್ರು ಬಾ ಅಂತಂದಿದ್ದ ದಿವಸ ಖಂಡಿತ ಹೋಗ್ತೀನಿ.
ಎರಡನೇ ದೇವರಾಜ ಅರಸು ಅಂತ ಕರ್ಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರ ಗರಡಿಗೆ ನೀವು ಸೇರ್ತಾ ಇದ್ದೀರಾ, ಏನ್ ಫ್ಯೂಚರ್
ನೋಡೋಣ ಸರ್, ಮುಂದೆ ಹೋಗ್ತಾ ಇನ್ನು ನಾ ಹೇಳದ್ನಲ್ಲ, ದೊಡ್ಡ ದೊಡ್ಡ ಯಂಗ್ಸ್ಟರ್ಸ್ ಗಳಿದ್ದಾರೆ ಇದೀವಿ ಈಗ. ಈ ನೀವು ಲೆಕ್ಕಾಚಾರ ನೋಡಿದ ಹಾಗೆ ಕಾಂಗ್ರೆಸ್ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ ಈ ಸಲ ಅವಕಾಶ ಕೊಟ್ಟಿದೆ. ಸಾರಾ ಮಹೇಶ್ ಅವರು ವಿಶ್ವನಾಥ್ ಅವ್ರನ್ನ ಬೀದಿಗೆಳೆಯೋ ಲೆಕ್ಕಾಚಾರದಲ್ಲಿ ಇಬ್ರು ಕಚ್ಚಾಡ್ತಾರೆ.
ಏಕವಚನ ಚಾಮುಂಡಿ ಬೆಟ್ಟಗೆ ಆಣೆ ಪ್ರಮಾಣ, ತಾಯಿ ಚಾಮುಂಡೇಶ್ವರಿಯಲ್ಲಿ ಆಣೆ ಪ್ರಮಾಣ.
ಏಕವಚನ ರೀತಿಗಳು ನೋಡಿದ್ರೆ ಹೌದು, ಇವತ್ತು ಒಟ್ಟಿಗೆ ವೇದಿಕೆ ಹಂಚ್ಕೊಂಡು ಒಟ್ಟಿಗೆ ಇದ್ದಾರೆ.
ಹೇಗೆ ಒಂದು ಒಂದ್ ಕಡೆಯಿಂದ ಸಾರಾ ಮಹೇಶ್ ಅವರು, ವಿಶ್ವನಾಥ್ ಅವರು, ಒಂದ್ ಕಡೆಯಿಂದ ಪೂರ್ವಜ್ ವಿಶ್ವನಾಥ್ ಮತ್ತೆ ರವಿಶಂಕರ್ ಅವರು, ಹೆಂಗಿರುತ್ತೆ ಸರ್ ಕೆ ಆರ್ ನಗರದಲ್ಲಿ?
ನಮ್ಮ ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲರೂ ಒಟ್ಟಿಗೆ ಇರೋಣ, ಪಕ್ಷನ ಮುಂದೆ ತಗೊಂಡೋಗೋಣ ಅನ್ನೋ ಸಿದ್ಧಾಂತವನ್ನ ಇಟ್ಕೊಂಡಿರೋದು ಕಾರಣ ನಾನು ಕಾಂಗ್ರೆಸ್ನ ಇಷ್ಟು ಇಷ್ಟಪಟ್ಟು ಸಿದ್ದರಾಮಯ್ಯ ಅವ್ರ ಬಣಕ್ಕೆ ಹೋಗಿ ಸೇರಿ ಇನ್ನೂ ಅಲ್ಲಿ ಕೆಲಸ ಮಾಡಿ.
ಸಿ ಎಂ ರೇಸ್ ನಲ್ಲಿ ಇದ್ದವರು ಸರ್ ವಿಶ್ವನಾಥ್ ಅವರು, ಒಂದು ಬ್ಯಾಕ್ವರ್ಡ್ ಕಮಿಟಿ ವಾಯ್ಸ್. ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರಿಗಿಂತ ಮೋಸ್ಟ್ ಸೀನಿಯರ್ ವಿಶ್ವನಾಥ್ ಅವರು, ಸಿ ಎಂ ಆಗ್ಬೇಕಾಗಿದ್ದಂತ ವ್ಯಕ್ತಿ.
ಬಟ್ ಇವತ್ತು ಜನರ ಆಯ್ಕೆ ಸಿದ್ದರಾಮಯ್ಯ, ವಿಶ್ವನಾಥ್, ನೀವು ಈಶ್ವರಪ್ಪ ಅವರು ಎಲ್ಲ ನಮ್ಮ ಕಮ್ಯುನಿಟಿ ಲೀಡರ್ಸ್. ಬಟ್ ಅದರಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಬಹಳ ಆಸೆ ಪಟ್ಟು ಆಯ್ಕೆ ಮಾಡಿರುವಂತದ್ದು ಕುರುಬ ಸಮಾಜ.
ಸಿದ್ದರಾಮಯ್ಯ ಅವರ ನಂತರ ನಿಮ್ಮ ಸಮಾಜದಲ್ಲಿ ಯಾರು ಸಿ ಎಂ ಆಗುವಂತ ಕ್ಯಾಲಿಬರ್ ಇರ್ತಕ್ಕಂಥ ನಾಯಕ?
ಖಂಡಿತವಾಗ್ಲೂ ಯತೀಂದ್ರ ಅವರಿದ್ದಾರೆ sir. Is eligible, intellectual, educated.
ಈಗ ಮನೆ ಒಂದು ಮೂರು ಬಾಗ್ಲು ಅನ್ನೋ ಕತೆ ವಿಶ್ವನಾಥ್ ಅವರು.
ಇಲ್ಲ, ಅದು ನೀವು ಅಮಿತ್ ದೇವರಟ್ಟಿ ಅವ್ರನ್ನೇ ಕೇಳಬೇಕು ಏನು ಅಂತ ವಿಚಾರನ ಕರೆದು ಸರ್. ಗೊತ್ತಿಲ್ಲ ಅವ್ರು ಏನೇನ್ ಪ್ಲಾನ್ಸ್ ಇಟ್ಕೊಂಡಿದ್ದಾರೆ, ಬಟ್ ಅವರು ಪಕ್ಷಕ್ಕೆ ಹೋಗಿದ್ದಾರೆ ವಿಶ್ವನಾಥ್ ಅವ್ರ ಜೊತೆ. So let see what's gonna happen next.
ಏನ್ ಮೆಸೇಜ್ ಅಂತ ಇದು ಸರ್? ಈಗ ರೀ ಬೇಸಿಕಲಿ ಮೊದಲಿಂದನೂ ಮುನಂದ್ ಪಾಟೀಲ್ ಗುರ್ತಿಸ್ಕೊಂಡಿದ್ರೆ ಓಕೆ, ಈಗ ಜಾರಕಿಹೊಳಿ ಅವ್ರ ಫ್ಯಾಮಿಲಿ ಇದೆ, ಯಾವುದೇ ಸರ್ಕಾರ ಬಂದರೂ ಒಬ್ರು ಸಚಿವರಾಗ್ತಾರೆ, ಶಾಸಕರಾಗಿರ್ತಾರೆ, ಅವ್ರ ಪಕ್ಷ ಸಿದ್ಧಾಂತದಲ್ಲಿ ಇರ್ತಾರೆ. ಬಟ್ ನೀವೇ ಹೇಳ್ದಂಗೆ ಬ್ಲಡ್ಡು ಬೈ ಬ್ಲಡ್ ಕಾಂಗ್ರೆಸ್ಸಿಂದ ವಿಶ್ವನಾಥ್ರವ್ರು ಗುರ್ತಿಸ್ಕೊಂಡವರು. ಈಗ ಮೊನ್ನೆ ತನ್ವೀರ್ ಸೇಠ್ರವ್ರನ್ನೆಲ್ಲ ಅವರ ಜೂನಿಯರ್ ವಿಶ್ವನಾಥ್ರು ಅವರು ಹೇಳ್ತಾರೆ, ವಿಶ್ವನಾಥ್ರವ್ರು ಈಗ ಆಲ್ ಇಂಡಿಯಾ ಟೂರ್ ಹೊಡಿತಾ ಇದ್ದಾರೆ, ಇನ್ನು ಬುದ್ಧಿ ಬಂದಿಲ್ಲ ಅಂತ ಹೇಳ್ತಾರೆ.
ಸರ್, ಅದು ವಿಶ್ವನಾಥ್ ಅವರ ವೈಯಕ್ತಿಕ ಹಾಗೂ ಅವರ ಆಲೋಚನೆಗಳು ಏನಿದೆ ಮುಂದಿನ ಫ್ಯೂಚರ್ಗೆ we don't know yet. ಯಾಕೆಂದ್ರೆ ಅವರು ತುಂಬಾ ಯೋಚನೆ ಮಾಡುವಂಥದ್ದನ್ನ ಮಕ್ಕಳ ಹತ್ರ ಯಾವತ್ತೂ ಪ್ರಸ್ತಾಪ ಮಾಡಿಲ್ಲ, ನಮ್ಮ ತಂದೆ ಮಾಡೋದು ಇಲ್ಲ. ಅವ್ರು ಏನು ಅನ್ಕೊಂತಾರೆ ಅದನ್ನ ಮಾಡೇ ಮಾಡ್ತಾರೆ. ನಮ್ಮ ಮಾತುಗಳನ್ನೂ ಕೇಳಿಲ್ಲ ಕೆಲವು ಸಲ. ಅಮಿತ್ ದೇವರಟ್ಟಿ ಅವ್ರನ್ನ ಪಂಚಾಯತಿ ಮೆಂಬರ್ ಆಗಿ ಮಾಡಿತ್ತು. He is X ಜಿಲ್ಲಾ ಪಂಚಾಯತ್ ಮೆಂಬರ್. ಈಗ ಪಕ್ಷನ ತೋರಿದು ಅಲ್ಲಿ ಹೋಗಿದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೆ.
ವಿಧಾನಸಭಾ ಚುನಾವಣೆಗೆ ಇಲ್ಲ ಹುಣಸೂರಿಂದ ಸ್ಪರ್ಧೆ ಮಾಡ್ತೀರಾ? ಎಲ್ಲಿ ಜಾಗ ಖಾಲಿ ಇದೆ? ಬಿಜೆಪಿ ಮತ್ತು ಜೆ ಡಿ ಎಸ್ನಲ್ಲಿ ಯಾವ ಕ್ಷೇತ್ರ ಖಾಲಿ ಇದೆ? ನಿಮ್ಮ ಅಣ್ಣ ಭವಿಷ್ಯ ಯಾವ ಪಕ್ಷದಲ್ಲಿದೆ ಅಂತ ಹೇಳಿ.
ಅವ್ರು ಏನೇನು ಆಲೋಚನೆ ಮಾಡಿಕೊಂಡು ಈಗ ಹೊಸ ಪಕ್ಷಕ್ಕೆ ಹೋಗಿದ್ದಾರೆ, I don't know. ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ, ಒಳ್ಳೇದಾಗಿರ್ಲಿ ಅವ್ರಿಗೆ.
ಬಟ್ ಅವ್ರನ್ನೇ ಕೂರ್ಸ್ ಕೇಳ್ಬೇಕು, what are your future plans ಅಂತ ಅಂದ್ಬಿಟ್ಟು ಕೂರ್ಸ್ ಒಂದ್ಸಲ ಕೇಳಬೇಕು.
ಯಾಕಂದ್ರೆ ಕಾಯಕ ಸಮುದಾಯಗಳು ಈ ರಾಜ್ಯದಲ್ಲಿ ಜೀವಂತವಾಗಿದೆ ಅನ್ನೋದ ತೋರಿಸ್ಕೊಟ್ಟವ್ರೆ ವಿಶ್ವನಾಥ್ರವರು.
ಹೌದು, ಹಿಂದುಳಿದ ವರ್ಗಗಳು.
ಅದು ಸೂಕ್ಷ್ಮ ಸಮಾಜಗಳಿಗೆ ಒಂದು ಧ್ವನಿಯಾಗಿದ್ದವರು. ಆ ಸಮಾಜಗಳು ವಿಶ್ವನಾಥ್ರವ್ರ ಹಿಂದೆ ಇದೆ. ವಿಶ್ವನಾಥ್ರವರ ನಂತರ ಈ ಈ ಕಾಯಕ ಸಮುದಾಯಗಳನ್ನ ಯಾರು ಕ್ಯಾರಿ ಮಾಡ್ತಾರಪ್ಪ ಅಂದಾಗ ಏನೋ ಅವ್ರ ಮಕ್ಳು ಯಾರಾದ್ರೂ ಬರ್ಬೋದು, ಪೂರ್ವಜ ಅಥವಾ ಯಾರಾದ್ರೂ ಬರ್ತಾರೆ ಅಂತ.
ಅವ್ರ ಮಕ್ಕಳೇ ಆಗ್ಬೇಕು ಅಂತಿಲ್ಲ ಸರ್. ಇವತ್ತು ಅಹಿಂದ ಅಹಿಂದ ಅನ್ನೋ ಪದನ ದೊಡ್ಡ ದೊಡ್ಡವರು ಬೆಳೆಸಿ ಹುಟ್ಟು ಹಾಕಿ ಇವತ್ತು ನಿಲ್ಸಿದ್ದಾರೆ ಸರ್. ಅದೊಂದು ದೊಡ್ಡ ವಿಚಾರ ಅದು ಅಹಿಂದ ಅನ್ನೋದು. ಇವತ್ತು ನಮ್ಗೆ ಒಳ್ಳೊಳ್ಳೆ ಲೀಡರ್ಸ್ ಇದ್ದಾರೆ, ಯತೀಂದ್ರ ಇದ್ದಾರೆ
ಸಿದ್ದರಾಮಯ್ಯ ಅವರ ನಂತರ ಆ ಆ ಒಂದು ಅಹಿಂದ ಮತವರ್ಗ ಮತ್ತೆ ಕುರುಬ ಸಮುದಾಯದ ನಾಯಕತ್ವವನ್ನು ಯಾರು ಇಡೀ ರಾಜ್ಯದಲ್ಲಿ ಮಾಸ ಕ್ಯಾರಿ ಮಾಡ್ತಾರೆ ಅಂದ್ರೆ ಎರಡನೇ ಹೆಸರು ಬರೋದೇ ಡಾಕ್ಟರ್ ಯತೀಂದ್ರ.
ಸರ್, ಎಲಿಜಿಬಲ್ ಲೀಡರ್ಸ್ ಖಂಡಿತವಾಗ್ಲು.
ವಿಶ್ವನಾಥ್ರವರ ನಂತರ ಯಾರು ಕ್ಯಾರಿ ಮಾಡ್ತಾರೆ ಅಂತ ಬಂದಾಗ ಕನ್ಫ್ಯೂಸೇಷನ್ ಇದೆ, ಯಾಕಂದ್ರೆ ಎರಡು ಪಾರ್ಟಿಲಿ ಇದ್ದೀರಾ.
ನಾವು ಯತೀಂದ್ರ ಅವ್ರ ಜೊತೆ ಹಿಂದುಳಿದ ವರ್ಗದವ್ರನ್ನ ಎಲ್ಲಾರನ್ನೂ ಸೇರಿಸ್ಕೊಂಡು, ಯತೀಂದ್ರ ಅವ್ರನ್ನ ನಮ್ಮ ಲೀಡರ್ ಆಗಿ ಮುಂದೆ ಇಟ್ಕೊಂಡು, ಈಗ ಮುಂದೆ ಸುನಿಲ್ ಬೋಸ್ ಅವರು ಎಂ ಪಿ ಆಗೇ ಆಗ್ತಾರೆ ಖಂಡಿತವಾಗ್ಲಿ. ಯಾಕೆಂದ್ರೆ ಅವ್ರು ಮಾಡ್ತಿರೋಂಥ ಕೆಲಸ, ಅವರ ತಂದೆಯವರು ಇದ್ದಾಗ ಇದೇ ಸುನಿಲ್ ಬೋಸ್ ಅವರು ಹದಿನೈದು ವರ್ಷಗಳಿಂದ ಪಾಲಿಟಿಕ್ಸ್ ಅಲ್ಲಿ ಇದ್ದಾರೆ.
ಹ್ಮ್ ಹ್ಮ್
not being very positively ಆಚೆ ಬಂದು ಅಧಿಕಾರ ತಗೊಂಡು ಅವ್ರ ಕೆಲಸ ಮಾಡದೇ ಇರ್ಬೋದು, ಬಟ್ ತಂದೆಯವರ ಅಧಿಕಾರದಲ್ಲಿ ಇದ್ದಾಗ ಬಡವರಿಗೆ ಬಗ್ಗರಿಗೆ ಸಹಾಯ ಮಾಡಿಕೊಂಡು ಅವ್ರದೇ ಆದ ಒಂದು ವರ್ಚಸ್ಸನ್ನ ಬಿಲ್ಡ್ ಮಾಡು. ಜೊತೆಗೆ ದರ್ಶನ್ ಅವ್ರು ಇರ್ಬೋದು, ದರ್ಶನ್ ಅವ್ರ ಜೊತೆಗೆ ನಮ್ಮ ಅನಿಲ್ ಅವ್ರು ಇರ್ಬೋದು. ನಾವೇ ಈಗೆಲ್ಲ ಒಟ್ಟಿಗೆ ಸೇರಿ ಸರ್, ನಾವು youngsters, young generation, intellectuals, educateds ಎಲ್ಲ ಒಟ್ಟಿಗೆ ಸೇರಿದ್ದೀವಿ.
ಪೂರ್ವಜರವರು ಬೆಳಿಲಿಕ್ಕೆ ಅಥವಾ ಕಾಂಗ್ರೆಸ್ನಲ್ಲಿ ಹೆಸರು ಮಾಡಲಿಕ್ಕೆ ವಿಶ್ವನಾಥ್ ಅನ್ನೋ ಪದನಾಮ ಏನು ಬೇಕಾಗಿಲ್ಲ. ಪಕ್ಷ ಸಿದ್ಧಾಂತ ಸಿದ್ದರಾಮಯ್ಯನ ಫೈನಲ್.
ಈಗ ಪ್ರತಿಯೊಬ್ರಿಗೂ ಗೊತ್ತು ಸರ್, ಈಗ ಪೂರ್ವಜ್ ಅಂತ ಆ ಹೆಸರು ಬರ್ತಾ ಇದ್ದಂಗೆ ಹಿಂದ್ಗಡೆ ವಿಶ್ವನಾಥ್ ಅಂತ ಇದೆ, ಇಂಥವ್ರ ಮಗ ಅಂತ ಪ್ರತಿಯೊಬ್ರಿಗೂ ಗೊತ್ತು. ಬಟ್ ನನ್ನ ಪಕ್ಷದಲ್ಲಿ ಎಲ್ಲೂನು ನೀನ್ ಇಂಥವ್ರ ಮಗ ಅದಕ್ಕೋಸ್ಕರ ಬಾ ಅಂತ ಯಾರು ಕರೀತಲ್ಲ. ನಾವೇನು, ನೀನ್ ಏನು ಮಾಡ್ಕೊಂಡಿದ್ಯಾ, ಬಾ ಪಕ್ಷಕ್ಕೋಸ್ಕರ ದುಡಿತಾ ಇದ್ಯಾ, ಜೊತೆಗಿರೋ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಪಕ್ಷ ಬೆಳೆಸ್ಕೊಂಡು ಹೋಗ್ತಾ ಇದೆ ಹೊರತು ನೀನ್ ಇಂಥವ್ರ ಮಗ ಅನ್ನೋದಿದೆ. ಯಾಕೆಂದ್ರೆ ತಂದೆಯವರು ಅಷ್ಟು ವರ್ಷ ಕಾಂಗ್ರೆಸ್ ಅಲ್ಲಿ ಇದ್ಕೊಂಡು ಕಾಂಗ್ರೆಸ್ ಇಂದ ಜನಕ್ಕೆ ಸಹಾಯ ಮಾಡಿ ಒಂದು ಲೆಕ್ಕಾಚಾರದಲ್ಲಿ ಹೆಸರು ಮಾಡಿದಂಥವ್ರು, ದೊಡ್ಡ ಲೆಕ್ಕಾಚಾರದಲ್ಲಿ ಹೆಸರು ಮಾಡಿದಂಥ. ಇವತ್ತು ನಮ್ಗೆಲ್ಲೋ ಒಂದು ಚಿಕ್ಕ ಪುಟ್ಟ ಅವಕಾಶಗಳು ಸಿಕ್ಕಲ್ಲಿ ನಾವು ಅದನ್ನ ಉಪಯೋಗಿಸ್ಕೊಂಡು,
ಆಕ್ಚುಲಿ ಈಗ ಕಾಂಗ್ರೆಸ್ಸಲ್ಲಿ ನೀವು ಏನಾಗಿದ್ದೀರಿ ಸರ್?
ನಾವೀಗ ಜಸ್ಟ್ ಕಾರ್ಯಕರ್ತೆ ಸರ್, ಈಗ ನಾವು ಕಂಡು ಬಿಡ್ತಾ ಇರೋದು ಸರ್.
ಹ್ಮ್
ಅದು ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೆ ನೋಡೋಣ ಸರ್. ಹಂಗನ್ಬಿಟ್ಟು ನಮ್ಗೆ ಅತಿಯಾದ ಆಸೆಗಳು ಇಲ್ಲ ಸರ್. ನನ್ನ ಆಸೆ ಏನು, ಒಂದು ಯಾವ್ದಾರ ಒಂದು ಚಿಕ್ಕ ಪುಟ್ಟ ಅಧಿಕಾರ ಹಿಡಿದು ಅಥವಾ ಒಂದು ಸಣ್ಣ ಎಲೆಕ್ಷನ್ನ ಫೇಸ್ ಮಾಡಿ ಅಲ್ಲಿ ಜನಕ್ಕೆ ನನ್ನ ಕೈಲಾದಂಥ ಒಂದು ಸಹಾಯ ಮಾಡಬೇಕು ಅಂತ. ನಾವಿವತ್ತು ಐಷಾರಾಮಿ ಜೀವನದಲ್ಲಿ ಬದುಕಿ ಆ ಇದು ಬಂಗಲೆ ಆ ಥರ ಲೆಕ್ಕಾಚಾರದಲ್ಲಿ ಬದುಕಿದವರೇ ಅಲ್ಲ ಸರ್. ನಮ್ಮ ಸುತ್ತಮುತ್ತಲಿನ ಜನಕ್ಕೆ ನಮ್ಮಿಂದ ಏನು ಸಹಾಯ ಆಗ್ಬೋದು, ನಮ್ಗೊಂದು ಅಧಿಕಾರ ಸಿಕ್ಕಿದ್ರೆ ಯಾರ್ಯಾರಿಗೆ ನಾವು ಏನೇನು ಮಾಡ್ಬೋದು ಅನ್ನೋದನ್ನ ಬುದ್ಧಿ ಅಂತೂ ತುಂಬಿ ನನ್ನ ತಂದೆ ಕಳ್ಸಿದ್ರೆ. ಇದು ಈ ಬುದ್ಧಿ ನಮ್ಗೆ ತಂದೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಲೆ ಮರೆ ಕಾಯಿ ಥರ ಬದುಕು, ಆಡಂಬರದ ಜೀವನ ಇದ್ರೆ ನೀನು ಎಲ್ಲೋ ದೊಡ್ಡ ಲೆಕ್ಕಾಚಾರಕ್ಕೆ ಹೋಗಕ್ಕಾಗಲ್ಲ, ಜನದ ಮಧ್ಯದಲ್ಲಿ ಇದ್ದಷ್ಟು ನೀನು ತುಂಬಾ ಚೆನ್ನಾಗಿ ಬದುಕ್ಬೋದು ಅನ್ನೋ ಬುದ್ಧಿ ನೀತಿ ಪಾಠನ.
ಅಲ್ಲ, ವೆರಿ ಗುಡ್ ಲಾಜಿಕ್ ಅಂತ ಅನ್ಸುತ್ತೆ. ಯಾಕಂದ್ರೆ ವಿಶ್ವನಾಥ್ರವರು ವಕೀಲರಾಗಿದ್ರು, ಅಲ್ಲಿ ದೇವರಾಜ ಅರಸುರವರ ಸಂಪರ್ಕ ಆಗುತ್ತೆ.
ಅವರ ಒಂದು ಗರಡಿನಲ್ಲಿ ಪಳಗಿ ಅವರು ರಾಜಕೀಯವಾಗಿ ಉಜ್ವಲ ಭವಿಷ್ಯ ಬರ್ತದೆ, ಅವರ ರಾಜಕೀಯದ ಸಂಧೆ ಕಾಲದಲ್ಲಿ ಅದೇ ಕರ್ಮಭೂಮಿಯಲ್ಲಿ ಶಾಸಕರಾಗ್ತಾರೆ. So at a time same time ಎರಡನೇ ದೇವರಾಜ ಅರಸು ಅಂತ ಕರ್ಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರ ಗರಡಿಗೆ ನೀವು ಸೇರ್ತಾ ಇದ್ದೀರಾ, <laughs> ಏನ್ ಫ್ಯೂಚರ್ ಅಂತ?
ನೋಡೋಣ ಸರ್, ಮುಂದೆ ಹೋಗ್ತಾ ಇನ್ನು ನಾ ಹೇಳದ್ನಲ್ಲ, ದೊಡ್ಡ ದೊಡ್ಡ ಯಂಗ್ಸ್ಟರ್ಸ್ಗಳಿದ್ದಾರೆ ಇದೀವಿ ಈಗ. ಈ ನೀವು ಲೆಕ್ಕಾಚಾರ ನೋಡಿದ ಹಾಗೆ ಕಾಂಗ್ರೆಸ್ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ ಈ ಸಲ ಅವಕಾಶ ಕೊಟ್ಟಿದೆ. ನೆಕ್ಸ್ಟ್ ಪಂಕ್ತಿಯಲ್ಲಿ ನಾನು ಇರ್ಬೋದು
ಅಲ್ಲ, ಒಂದು ಏಮ್ ಅಂತೂ ಬೇಕಲ್ಲ ಸರ್, ಒಂದು ಗುರಿ ಬೇಕಲ್ಲ, ನಾನು ಏನಾಗಬೇಕು ಅನ್ನೋ ಗುರಿ ನನಗಿದೆ.
ಖಂಡಿತ ಸರ್. ಇಂತ ಈಗಿರೋ ಸರ್ ಈಗಿರೋ ಯಂಗ್ಸ್ಟರ್ಸ್ ಲಿಸ್ಟ್ಗೆ ನಾವು ಸಪೋರ್ಟ್ ಮಾಡ್ಕೊಡ್ತಾ ಹೋಗ್ಬೇಕು. ಶಾರಾಮಯ್ಯ ಆಗಿರ್ಬೋದು, ಆಮೇಲೆ ನಮ್ಮ ಆರ್ ವಿ ದೇವರಾಜರ ಮಗ ಯುವರಾಜ್ ಆಗಿರ್ಬೋದು, ನಮ್ಮ ಸುನೀಲ್ ಬೋಸ್, ಅನಿಲ್ ಚಿಕ್ಕಮಾದು, ಗಣೇಶ್ ಪ್ರಸಾದ್, ಎಷ್ಟು ಜನ ಇದೀವಿ ನಾವು ಯಂಗ್ಸ್ಟರ್ಸ್ಗಳು.
ಯಾಕೆ ರವಿಶಂಕರ್
ರವಿಶಂಕರ್ ಅವರು, ಹೌದು ರವಿಶಂಕರ್ ಅವರು, ಅನಿಲ್ ಚಿಕ್ಕಮಾದು ಅವರು, ಇವ್ರುಗಳ ಜೊತೆ ನಾವು ಹೋಗ್ತಾ ಅವ್ರ ಏನ್ ಮಾಡ್ಕೊಂಡು ಹೋಗ್ತಾರೆ ಆ ಪಾಸಿಟಿವ್
ನೀವು ಹೋಗ್ತೀರಾ? ನಿಮ್ಮ ಕೆ ಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರು ನಿಮ್ಮನ್ನ ಕರೆದ್ರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ? ಕೆ ಆರ್ ನಗರಕ್ಕೆ ಕೆ ಆರ್ ನಗರಕ್ಕೆ ಹೋಗ್ತೀರಾ ರವಿಶಂಕರ್ ಅವ್ರ ಜೊತೆ?
ಸರ್ ಖಂಡಿತ ಹೋಗ್ತೀನಿ ಸರ್, ಖಂಡಿತ ಹೋಗ್ತೀನಿ ಸರ್. ರವಿಶಂಕರ್ ಅವ್ರು ನಮ್ಮ ಅಣ್ಣನ ಲೆಕ್ಕಾಚಾರ ಸರ್, ಖಂಡಿತ ಅವ್ರು ಬಾ ಅಂತಂದಿದ್ದ ದಿವಸ ಖಂಡಿತ ಹೋಗ್ತೀನಿ ಸರ್, ಹೋಗ್ತೀನಿ, ಖಂಡಿತ ಹೋಗ್ತೀನಿ
ಅಲ್ಲ, ಹೇಗೆ ಒಂದು ಒಂದ್ ಕಡೆಯಿಂದ ಸಾರಾ ಮಹೇಶ್ ಅವರು, ವಿಶ್ವನಾಥ್ ಅವರು, ಒಂದ್ ಕಡೆಯಿಂದ ಪೂರ್ವಜ್ ವಿಶ್ವನಾಥ್ ಮತ್ತೆ ರವಿಶಂಕರ್ ಅವರು, ಹೆಂಗಿರುತ್ತೆ ಸರ್ ಕೆ ಆರ್ ನಗರದಲ್ಲಿ ಅದು ಸೀನು?
ಸರ್. ಇವತ್ತು ಸರ್ ನಮ್ಮ ನಮ್ಮ ಪಕ್ಷದಲ್ಲಿ ಸರ್, ಈಗ ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಯಂಗ್ ಬೆಟಾಲಿಯನ್ ನಾವ್ ಯಾರ್ಯಾರು ಬೆಳೀತಾ ಇದೀವಿ, ನಮ್ಮ ಯಾರ್ದ್ರಲ್ಲೂ ಈ ವೈಯಕ್ತಿಕ ಆಗ್ಲಿ ಅವನು ಬೆಳೀತಾ ಇದ್ದಾನೆ ಇವನು ಮಾಡ್ತಾ ಇದ್ದಾನೆ ಅನ್ನೋ ರಾಂಗ್ ಕ್ಲಾರಿಫಿಕೇಶನ್ಸ್ ಯಾರ ತಲೆಯಲ್ಲೂ ಇಲ್ಲ. ಎಲ್ಲರೂ ಒಟ್ಟಿಗೆ ಇರೋಣ, ಪಕ್ಷನ ಮುಂದೆ ತಗೊಂಡೋಗೋಣ ಅನ್ನೋ ಸಿದ್ಧಾಂತವನ್ನ ಇಟ್ಕೊಂಡಿರೋದು ಕಾರಣ ನಾನು ಬಿ ಕಾಂಗ್ರೆಸ್ನ ಇಷ್ಟು ಇಷ್ಟಪಟ್ಟು ಸಿದ್ದರಾಮಯ್ಯ ಅವ್ರ ಬಣಕ್ಕೆ ಹೋಗಿ ಸೇರಿ ಇನ್ನೂ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ.
ಎಲ್ಲ ಹೇಳಿಲ್ವಾ ಸರ್ ಈಗ? ಯಾಕಂದ್ರೆ ನಾನು ಸಾಕಷ್ಟು ಟೈಮ್ ನೋಡಿದ್ದೆ, ವಿಶ್ವನಾಥ್ರವರೇ ಬಿ ಎಸ್ ಯಡಿಯೂರಪ್ಪ ಅವ್ರ ಮಗ ವಿಜಯೇಂದ್ರ ಅವ್ರಿಗೆ ಹಿಗ್ಗ ಮುಗ್ಗ ಜಾಡಿಸ್ತಾ ಇದ್ರು, ಟೀಕೆ ಮಾಡ್ತಾ ಇದ್ರು, ಜೈಲ್ಗೆ ಹಾಕ್ಬೇಕು ಅಂತಿದ್ರು. ಬಟ್ ಅವರೇ ಮಹಾರಾಜರು ಕರ್ಕೊಂಡು ಮನೆಗೆ ಹೋಗ್ತಾರೆ, ಈ ನಿಮ್ಮ ಮನೆಗೆ ಹೋಗ್ತಾರೆ, ಆಗ ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ತಾರೆ.
ಮಹಾರಾಜರಿಗೋಸ್ಕರ ಹೋಗಿರ್ಬೋದಲ್ಲ ಸರ್, ಮಾ ಅದೇ ಬರೀ ಮಹಾರಾಜರಿಗೋಸ್ಕರ ವಿಷಯ
ಆಗ ಅನ್ಸಲ್ವಾ ಜನ ನೋಡಿದಾಗ, ಏನು ವಿಶ್ವನಾಥ್ರವರು ಆರು ತಿಂಗಳಿಗೊಂದ್ಸರಿ ಬದಲಾಯಿಸ್ಬಿಡ್ತಾರ, ಬದಲಾಗ್ಬಿಡ್ತಾರ, ಅವತ್ತು ಹೇಳಿದ ಹೇಳಿಕೆಗೂ ಇವತ್ತು ಜೊತೆಲಿ ವೇದಿಕೆ ಅಂದ್ಕೊಂಡಾಗ್ಲೂ ಇವ್ರಿಗೇನೋ
ಇಲ್ಲ. ಅವರು ಇವತ್ತು ಮಹಾರಾಜರಿಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟು ಅವ್ರ ಹಿಂದೆ ಹೋಗ್ಬೇಕನ್ನೋ ಕಾರಣ ದೇವರಾಜ ಅರಸು ಮಾತ್ರ ಸರ್.
ಹ್ಮ್
ಯಾಕೆಂದ್ರೆ ಎಂಥ ದಿಗ್ಗಜರವರು ಅವರು. ವಿಶ್ವನಾಥ್ ಅಂತ ಅವ್ರನ್ನ ಐಡೆಂಟಿಫೈ ಮಾಡಿ ಇವತ್ತು ವಿಶ್ವನಾಥ್ ಒಬ್ಬ ದೊಡ್ಡ ವ್ಯಕ್ತಿ ಪೊಲಿಟಿಷಿಯನ್ ಆಗೋ ಕಾರಣ ದೇವರಾಜ ಅರಸು ಅವ್ರ ಕೈ ಋಣ ಋಣ ತೀರಿಸ್ತಾ ಇದ್ದಾರೆ.
ಋಣ ತೀರಿಸ್ತಿದ್ದಾರೆ ಮಹಾರಾಜರದು.
ಜೊತೆಗೆ ನಮ್ಮ ದೇವೇಗೌಡರ ಸಾಹೇಬ್ರದ್ರು ಋಣ ತೀರಿಸ್ತಾ ಇರ್ಬೋದು ಸರ್.
ಹ್ಮ್ ಹ್ಮ್ ಅಂದ್ರೆ ಏನು ಎಮ್ ಎಲ್ ಎ ಆಗ್ಬೇಕಾ, ಎಂ ಪಿ ಆಗ್ಬೇಕಾ, ಏನ್ ಸರ್ ಒಂದು ಗೋಲ್ ಬೇಕಲ್ಲ ಸರ್ ಒಬ್ಬ ಯಂಗ್ ಪೊಲಿಟಿಷಿಯನ್ಗೆ ನಾನು ಇಂಥದ್ದು ಆಗ್ಬೇಕು ಅನ್ನೋದು ಬೇಕು ಸರ್.
ಸರ್ ಇವತ್ತು
ಅದು ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಗೋಲ್ ಅಂತೂ ಕ್ಲಿಯರ್ ಇರ್ಬೇಕಲ್ಲ.
ಇವತ್ತು ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನನ್ನ ಪಕ್ಷದಲ್ಲಿ ದುಡಿತಾ ಇದ್ದೀನಿ.
ಹ್ಮ್ ಹ್ಮ್
ನನ್ನ ಐಡೆಂಟಿಫೈ ಮಾಡಿದ್ದಾರೆ, ನೀ ಇವನು ಬರ್ತಾ ಇದ್ದಾನೆ, ನಮಗೋಸ್ಕರ ಕೆಲಸ ಮಾಡ್ತಿ, ಎಲ್ಲೂ ನಮ್ಮ ಕೈ ಬಿಟ್ಟಿಲ್ಲ. ಈಗ ನಾನು ಈಗ ಚಾಮರಾಜನಗರಕ್ಕೆ ಹೋದ ತಕ್ಷಣ ಸುನೀಲ್ ಬೋಸ್ ಅವರು ವೇದಿಕೆ ಮೇಲೆ ಕರೆದು ಕೂರಿಸ್ತಾರೆ, ಅದು ನಮ್ಗೊಂದಿರೋ ಐಡೆಂಟಿಟಿ ಪಕ್ಷದಲ್ಲಿ. ಹೋಗಿ ಇನ್ನು ಇನ್ನು ನನ್ಗೆ ತುಂಬಾ ಅವಕಾಶ ಇದೆ ಸರ್. ನನಗೆ ಮೂವತ್ತ್ನಾಲ್ಕು ವರ್ಷ ಸರ್. ಇನ್ನು ನನಗೆ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ನಾನು ಏನು ಮಾಡ್ತೀನಿ, ಯಾರ ತಲೆಯಲ್ಲಿ ಹಣೆಯಲ್ಲಿ ಏನು ಬರೆದಿದೆ ಯಾರಿಗೂ ಗೊತ್ತಿಲ್ಲ ಸರ್. ಬಟ್ ನನಗೆ ಒಂದು ದೊಡ್ಡ ಕಾರ್ಯಘಟ್ಟದಲ್ಲಿ ನಾನು ನಿಂತ್ಕೊಂಡು ಒಂದು ನೂರು ಜನಕ್ಕೆ ನನ್ನಿಂದ ಸಹಾಯ ಆಗಬೇಕು ಅನ್ನೋ ಮನಸ್ಥಿತಿಲಿ ಇರುವಂತ ನಾನು.
ಸರ್, ಫೈನಲಿ ಒಂದು ಸೀರಿಯಸ್ ಕ್ವಶನ್ಸ್ ಇದೆ ಸರ್. ಸಿದ್ದರಾಮಯ್ಯ ಅವರ ರಾಜಕೀಯದಲ್ಲಿ ಬೆಳೀಲಿಕ್ಕೆ ಪ್ಲಸ್ ಪಾಯಿಂಟ್ ಏನು, ವಿಶ್ವನಾಥ್ರವರ ಮೈನಸ್ ಪಾಯಿಂಟ್ ಏನು?
ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡಿ ಮಾತಾಡ್ತಾರೆ, ವಿಶ್ವನಾಥ್ ಅವರು ಕೆಲ್ಸಕ್ಕಿಂತ ಮುಂಚೆ ಮಾತಾಡ್ಬಿಟ್ಟಿರ್ತಾರೆ. ಇದೇ ವಿಚಾರ ಆಗಿರೋದು ಸರ್. ನಿಮ್ಗೆ ಎಲ್ಲ ಮೀಡಿಯಾದವ್ರು ಗೊತ್ತಿರೋ ಹಾಗೆ ವಿಶ್ವನಾಥ್ ಅವರು ಮಾತಾಡಿ ಮಾತಾಡಿ ಸುಮಾರು ವಿಚಾರಗಳನ್ನ ಹಾಳು ಮಾಡ್ಕೊಂಡ್ರು.
ಅಂದ್ರೆ ವಿಶ್ವನಾಥ್ರವ್ರು ವಿಶ್ವನಾಥ್ರವರು ಸತ್ಯ ಹೇಳಿದ್ರೆ ವಿಶ್ವನಾಥ್ರವರು ಸತ್ಯ ಹೇಳಿದ್ರೆ ವಿವಾದ ಆಗುತ್ತೆ.
ಬಟ್ ಹಾಳು ಮಾಡ್ಕೊಂಡ್ರು ಅನ್ನೋದಕ್ಕಿಂತ he doesn't care, he doesn't care.
ಯಾಕಂದ್ರೆ ತಂದೆ ಸತ್ಯನೇ ಹೇಳೋದು ಬೇಡವಾ?
ಖಂಡಿತ ವಿವಾದ ಆಗುತ್ತೆ ಸರ್. ಇವತ್ತು ಮನುಷ್ಯನ್ಗೆ ಅವನ ಆಲೋಚನೆ ಏನಿದೆ ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸ್ಲಿಕ್ಕೆ ಆಗಲ್ಲ. ಈಗ ನನ್ ಥಿಂಕಿಂಗ್ಸ್ ಏನಿದೆ ನಂತರ ಯೋಚನೆ ಮಾಡೋನ್ ಅರ್ಥ ಮಾಡ್ಕೊಂತಾನೆ ಹೊತ್ತು ಪ್ರತಿಯೊಬ್ಬರಿಗೂ ಅರ್ಥ ಮಾಡ್ ಮಾಡಿಸ್ಬೇಕು, ನಾನು ಇದನ್ನ ಈ ರೀತಿಲಿ ತಗೊಂಡೋಗ್ಬೇಕು ಅಂದ್ರೆ ಸ್ವಲ್ಪ ನಾಟಕೀಯವಾಗಿ ಬೆಳಿಬೇಕಾಗತ್ತೆ, ನಾಟಕೀಯವಾಗಿ ವರ್ತನೆ ಮಾಡ್ಬೇಕಾಗತ್ತೆ.
ಹಾಗಾದ್ರೆ ನಿಮ್ಮ ಲೆಕ್ಕಾಚಾರದಲ್ಲಿ ವಿಶ್ವನಾಥ್ರವ್ರಿಗೆ ಪೊಲಿಟಿಕಲಿ ಡ್ರಾಮಾ ಮಾಡಕ್ ಬರಲ್ಲ,
ಕೆಲವು ಸಲ ಪೊಲಿಟಿಕಲಿ ಡ್ರಾಮಾ ಮಾಡಕ್ಕೂ ಬರಲ್ಲ, ಬಟ್ ಇರೋ ವಿಚಾರನ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ. ಅದು ತುಂಬಾನೇ ಹಿಂ ಡೈಜೆಸ್ಟ್ ಮಾಡ್ಕೊಳ್ದೆ ತುಂಬಾ ಹಿಂಸೆಗೂ ಈಡಾಗಿದೆ ಅದು.
ಡೈಜೆಷನ್ ಮಾಡ್ಕೊಳ್ಳಲ್ಲ ಕೆಲವರು. ಹಿನ್ನಡೆ ಆಗಿದೆ ರಾಜಕೀಯವಾಗಿ.
ಖಂಡಿತ
ವಿಶ್ವನಾಥ್ರವರ ಸ್ಟೇಟ್ಮೆಂಟ್ಗಳು, ಅವರ ನೇರ ನೇರ ಹೇಳಿಕೆಗಳು ರಾಜಕೀಯವಾಗಿ ಹಿನ್ನಡೆ ಆಯ್ತಂತ.
ಖಂಡಿತವಾಗೂ ನಿಮ್ಗೆ ಗೊತ್ತಿರೋ ಸುಮಾರು ಉದಾಹರಣೆಗಳಿದೆ ಸರ್ ಆ ಥರ ಆಗಿರುವಂಥದ್ದು. ಎಲ್ಲೂ ತಂದೆಯವರು ಈಗ ಆರಾಮಾಗಿ ಇದ್ಕೊಂಡು ಪಕ್ಷದಲ್ಲಿ ಇನ್ನು ಮುಂದೆ ಹೋಗಿ ಬಿಜೆಪಿಯಲ್ಲಿ ಒಂದು ಲೆಕ್ಕಾಚಾರ ಮಾಡ್ಲಿ, ಅವ್ರ ಮಗ ಅವ್ರಿಗೆ ದೊಡ್ಡವ್ರಿಗೆ ಒಳ್ಳೇದಾಗ್ಲಿ ಆ ಪಕ್ಷದಲ್ಲಿ ಅಂತ ನಾನು ಹೇಳಕ್ಕೆ
ಹ್ಮ್ ಅಲ್ಲ ಸರ್, ಯಾಕಂದ್ರೆ ಸಿ ಎಂ ರೇಸ್ನಲ್ಲಿ ಇದ್ದವರು ಸರ್ ವಿಶ್ವನಾಥ್ ಅವರು, ಒಂದು ಬ್ಯಾಕ್ವರ್ಡ್ ಕಮಿಟಿ ವಾಯ್ಸು.
ಹೌದು ಹೌದು.
ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರಿಗಿಂತ ಮೋಸ್ಟ್ ಸೀನಿಯರ್ ವಿಶ್ವನಾಥ್ರವರು, ಸಿ ಎಂ ಆಗ್ಬೇಕಾಗಿದ್ದಂಥ ವ್ಯಕ್ತಿ.
ಬಟ್ ಇವತ್ತು ಜನರ ಆಯ್ಕೆ ಸಿದ್ದರಾಮಯ್ಯ, ವಿಶ್ವನಾಥ್, ನೀವು ಈಶ್ವರಪ್ಪ ಅವರು ಎಲ್ಲ ನಮ್ಮ ಕಮ್ಯುನಿಟಿ ಲೀಡರ್ಸ್. ಬಟ್ ಅದರಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಬಹಳ ಆಸೆ ಪಟ್ಟು ಆಯ್ಕೆ ಮಾಡಿರುವಂಥದ್ದು ಕುರುಬ ಸಮಾಜ ಅವರು. ಜೊತೆಗೆ ವಿಶ್ವನಾಥ್ ಅವರು ಶೆಪರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಅಂತ ಮಾಡಿ ಒಂದು ನಾಲ್ಕು ಲಕ್ಷ ಜನ ಅದಕ್ಕೆ ಮೆಂಬರ್ಸ್ ಆಗ್ತಾರೆ ಅಂದ್ರೆ ಅವ್ರಿಗೆ ಅದೊಂದು ಕ್ಯಾಲಿಬರು ಕೇಪಬಿಲಿಟಿ ಇರೋ ಕಾರಣನೇ ಒಂದಷ್ಟು ಜನ ಸೇರ್ಕೊಂಡಿರೋದು ಸರ್.
ಹ್ಮ್
ಈಗ ಒಂದು ಕ್ರಿಕೆಟ್ ಟೀಮ್ ಅಂದ ತಕ್ಷಣ ಅದರಲ್ಲಿ ಇಷ್ಟಪಡುವಂಥದ್ದು ಬಿಡುವಂಥದ್ದು ಕ್ಯಾಲಿಬರ್ ಇರುವಂತ ಒಂದು ಆಟಗಾರ.
ಓಕೆ ಸರ್, ಅಲ್ಟಿಮೇಟ್ಲಿ ಸಿದ್ದರಾಮಯ್ಯ ಅವರ ನಂತರ ನಿಮ್ಮ ಸಮಾಜದಲ್ಲಿ ಯಾರು ಸಿ ಎಂ ಆಗ್ಬೋಂಥ ಕ್ಯಾಲಿಬರ್ ಇರ್ತಕ್ಕಂಥ ನಾಯಕರು?
ಹ್ಮ್ ಖಂಡಿತವಾಗ್ಲೂ ಯತೀಂದ್ರ ಅವರಿದ್ದಾರೆ sir. Is eligible, intellectual, educated. So ಹಾಗಾಗಿ he is getting more polished ಈಗ ಇನ್ನು ಪಾಲಿಟಿಕ್ಸಲ್ಲಿ. He will be in future ನೋಡೋಣ. ಜೊತೆಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವಧಿ ಆದ ಮೇಲಿಂದ ಯಾರ್ಯಾರು ಯಂಗ್ಸ್ಟರ್ಸ್ಗಳಲ್ಲಿ ಆ ಪೊಸಿಷನ್ಸ್ಗೆ ಹೋಗ್ತಾ ಹೋಗ್ತಾರೆ ನೋಡೋಣ.
ಹ್ಮ್ ಏನು ಅವಧಿ ಅಂದ್ರೆ ಏನು ಸರ್?
ಸಿದ್ದರಾಮಯ್ಯ ಸಾಹೇಬ್ರು ಈಗ ಸಾಕು ನನಗೆ ರಾಜಕಾರಣ ಅಂದಿದ್ದ ಟೈಮಲ್ಲಿ ನೆಕ್ಸ್ಟ್ ಯಾರಿದ್ದಾರೆ?
ಆಫ್ಟರ್ ಫೈವ್ ಇಯರ್ ಮಾತಾಡ್ತಿದ್ರೆ, ಆಫ್ಟರ್ ಎಂ ಪಿ ಎಲೆಕ್ಷನ್ ಮಾತಾಡ್ತಿದ್ರೆ?
ಇಲ್ಲ ಇಲ್ಲ, after five years sir, not M P election sir.
ಹಾಂ
ಇಲ್ಲಿ ನಾವು ಎಂ ಪಿ ಎಲೆಕ್ಷನ್ ಅಲ್ಲಿ ಮುಂದೆ ನಾವು ಇದನ್ನು ಮಾಡ್ತೀವಿ ಅದನ್ನು ಮಾಡ್ತೀವಿ ಅಂತ ಏನೋ ಆಶ್ವಾಸನೆ ಕೊಡ್ತಾ ಇಲ್ಲ. ಮಾಡಿರುವಂತ ಕೆಲಸಕ್ಕೆ ನಮಗೆ ಮತ್ತೆ ಸಹಾಯ ಮಾಡಿ ಇನ್ನೂ ಕೆಲಸ ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ದೊಂದೇ ಪಕ್ಷ ಮಾತಾಡ್ತಾರೆ. ಇದೇ ಬಿಜೆಪಿ ಆಗಿರ್ಬೋದು, ನಾವ್ ಇದನ್ನ ಮಾಡ್ತೀವಿ, ನಾವು ಅದನ್ನ ತರ್ತೀವಿ, ನಾವು ಇದನ್ನ ಕೊಡ್ತೀವಿ ಅಂತ ಮಾತಾಡ್ತಾ ಇದ್ದಾರೆ ಬಿಟ್ಟು ನಮ್ಮ ಪಕ್ಷ ನಾವು ಮಾಡಿದ್ದೀವಿ, ನಮಗೆ ಮತ್ತೆ ಕೆ- ಅವಕಾಶ ಮಾಡಿಕೊಡಿ, ಇನ್ನೂ ಮಾಡ್ತೀವಿ ಅಂತ ಹೇಳ್ತಾರ ಏಕೈಕ ಪಕ್ಷ ಅದು Congress.
Thank you so much sir.
Yes sir, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪೂರ್ವಜ್ ವಿಶ್ವನಾಥ್ರವರ ಮಾತು. ತಂದೆ ಬಿಜೆಪಿಯಲ್ಲಿದ್ದಾರೆ, ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿದೆ. ರಾಜ್ಯದಲ್ಲಿ ಕುಮಾರಸ್ವಾಮಿರವರ ಸರ್ಕಾರ ಬೀಳಲಿಕ್ಕೆ ವಿಶ್ವನಾಥ್ರವ್ರ ಕಾರಣ ಆಗ್ತಾರೆ, ಬಿ ಎಸ್ ಯಡಿಯೂರಪ್ಪ ಅವರು ಸಿ ಎಂ ಆಗ್ಲಿಕ್ಕೆ ವಿಶ್ವನಾಥ್ರವ್ರ ಕಾರಣ ಆಗ್ತಾರೆ. ಅಲ್ಟಿಮೇಟ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಎರಡು ಬಾರಿ ಸಿ ಎಂ ಆಗ್ಲಿಕ್ಕೂ ಕೂಡ ಇದೇ ವ್ಯಕ್ತಿ ಕಾರಣರಾಗ್ತಾರೆ. ಹಾಗಾದ್ರೆ ಆ ವ್ಯಕ್ತಿಯ ರಾಜಕೀಯ ಸಂಧ್ಯಾಕಾಲ ಈ ರೀತಿ ಆಯ್ತಲ್ಲ ಅನ್ನೋದು ಸಾಕಷ್ಟು ಸಾರ್ವಜನಿಕವಾಗಿ ಚರ್ಚೆ ಆಗ್ತಿದೆ. ಅಲ್ಟಿಮೇಟ್ಲಿ ತಂದೆ ಮಗನ ಸಂಬಂಧ ತುಂಬಾ ಚೆನ್ನಾಗಿದೆ. ಪಕ್ಷ ಮತ್ತು ಸಿದ್ಧಾಂತದ ವಿಚಾರ ಬಂದಾಗ ವಿರುದ್ಧ ದಿಕ್ಕಿನಲ್ಲಿ ನಿಂತರೂ ಕೂಡ ನಮ್ಮ ತಂದೆ ಹಾಕೊಟ್ಟಂತಹ ಒಂದು ರೀತಿಯ ಕೆಲವೊಂದು ವಿಚಾರಧಾರೆಗಳೇನಿದೆ ಅದನ್ನ ಮೈಗೂಡಿಸ್ಕೊಂಡು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಪಕ್ಷದ ಹಾದಿಯಲ್ಲಿ ನಡೀತೀನಿ ಅನ್ನೋ ಒಂದು ಪ್ರಾಮಿಸ್ ಅನ್ನ ಪೂರ್ವಜ್ ಅವರು ಮಾಡಿದ್ದಾರೆ. ಯಾಕಂದ್ರೆ ದೇವರಾಜು ಅರಸುರವರ ಗರಡಿನಲ್ಲಿ ಪಳಗಿದಂತ ಒಬ್ಬ ಅಂದಿನ ಯಂಗ್ ಲಾಯರ್ ರಾಜ್ಯದಲ್ಲಿ ಸಾಕಷ್ಟು ಪೊಲಿಟಿಕಲ್ ರೆವಲ್ಯೂಷನ್ ಅನ್ನ ಮಾಡಿದ್ರು. ಅಟ್ ಎ ಸೇಮ್ ಟೈಮ್ ಎರಡನೇ ದೇವರಾಜು ಅರಸು ಅಂತ ಕರ್ಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರ ಗರಡಿನಲ್ಲಿ ವಿಶ್ವನಾಥ್ರವರ ಪುತ್ರ ಈಗ ರಾಜಕೀಯವಾಗಿ ಅನುಭವವನ್ನ ಪಡ್ಲಿ ಪಡ್ಕೊಳ್ಳಿಕ್ಕೆ ಹೆಜ್ಜೆಯನ್ನ ಮುಂದೂಡ್ತಿದ್ದಾರೆ. ಸೊ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ GoodNews Kannada. ಇದು ಮಾನವೀಯ ಸಂದೇಶದ ಜನವಾಹಿನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.